ಹಿಂದೂ ಪುರಾಣದಲ್ಲಿ ಅತ್ಯಂತ ಶಕ್ತಿಶಾಲಿ ಶಾಪಗಳು ಅವು ಯಾವುವು ಎಂದು ತಿಳಿದುಕೊಂಡು ಬರೋಣ ಬನ್ನಿ. ಶ್ರೀಕೃಷ್ಣನಿಗೆ ಗಾಂಧಾರಿಯ ಶಾಪ. ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಮಕ್ಕಳನ್ನು ಕಳೆದುಕೊಂಡ ಗಾಂಧಾರಿ ದುಃಖದಿಂದ ಕೃಷ್ಣನನ್ನು ದೂಷಿಸುತ್ತಾಳೆ, ಹಾಗೆ ಶಪಿಸುತ್ತಾಳೆ. ನಿನ್ನ ಕುಲವು ನಾಶವಾಗಲಿ ಎಂದು ಶಾಪವನ್ನು ನೀಡುತ್ತಾಳೆ. ಹಾಗೆಯೇ ಅವಳು ಶಾಪ ನೀಡಿದಂತೆಯೇ ಕೃಷ್ಣನ ಯಾದವ ಕುಲವು ಹೋರಾಡಿ ನಾಶವಾಗುತ್ತದೆ ಮತ್ತು ಕೃಷ್ಣನು ಏಕಾಂಗಿಯಾಗುತ್ತಾನೆ. ಅಶ್ವತ್ಥಾಮನು ಪಾಂಡವರ ಮಕ್ಕಳನ್ನು ನಿದ್ರಿಸುತ್ತಿರುವ ಕಾರಣದಿಂದಾಗಿ ಶ್ರೀಕೃಷ್ಣನು ಅಶ್ವತ್ಥಾಮನಿಗೆ ಮೂರು ವರ್ಷಗಳ ಕಾಲ ಭೂಮಿಯಲ್ಲಿ ವಾಸಿಯಾಗದ ಶಾಪಗಳು ಮತ್ತು ಅಪಾರ ನೋವಿನೊಂದಿಗೆ ನೀನು ಅಲೆದಾಡು ಎಂದು ಶಾಪವನ್ನು ನೀಡುತ್ತಾನೆ. ವಿಷ್ಣುವಿಗೆ ನಾರದರು ನೀಡಿದ ಶಾಪ. ವಿಷ್ಣುವಿನ ಉಪಾಯದಿಂದ ಅವಮಾನಿತನಾದ ನಂತರ ನಾರದ ಋಷಿಯು ನಿನ್ನ ಪ್ರೀತಿ ಪಾತ್ರರಿಂದ ಪ್ರತ್ಯೇಕತೆಯನ್ನು ಅನುಭವಿಸು ಎಂದು ವಿಷ್ಣುವಿಗೆ ಶಾಪವನ್ನು ನೀಡುತ್ತಾರೆ. ಇದು ವಿಷ್ಣು ರಾಮನ ಅವತಾರದಲ್ಲಿದ್ದಾಗ ಸೀತಾಮಾತೆಯಿಂದ ಬೇರ್ಪಟ್ಟಾಗ ಇದು ನಿಜವಾಗುತ್ತದೆ. ಶಕುಂತಲೆಗೆ ಋಷಿ ದುರ್ವಾಸ ಮುನಿಯು ನೀಡಿದ ಶಾಪ. ರಾಜ ದುಷ್ಯಂತನ ಆಲೋಚನೆಗಳಲ್ಲಿ ಮುಳುಗಿ ಹೋದ ಶಕುಂತಲೆಯು ಋಷಿ ದುರ್ವಾಸನನ್ನು ಸ್ವಾಗತಿಸಲು ಮರೆತು ಬಿಡುತ್ತಾಳೆ. ಇದನ್ನು ಗಮನಿಸಿ ಕೋಪಗೊಂಡ ದುರ್ವಾಸ ಮುನಿಯು ನೀನು ಯಾವ ವ್ಯಕ್ತಿಯ ಬಗ್ಗೆ ಯೋಚಿಸುತ್ತಿದೆಯೋ ಆ ವ್ಯಕ್ತಿಯು ನಿನ್ನನ್ನು ಮರೆತು ಬಿಡಲಿ ಎಂದು ಶಾಪವನ್ನು ನೀಡುತ್ತಾನೆ. ಹೀಗೆ ಒಂದು ದಿನ ದುಷ್ಯಂತ ಮಹಾರಾಜನು ಶಕುಂತಲೆಯ ಗುರುತಿಸಲು ವಿಫಲನಾಗುತ್ತಾನೆ. ಆಗ ಇದು ಶಾಪವು ನಿಜವಾಗುತ್ತದೆ.